ಆಗಿ ನಾವು ಕೂಡಿ ಬಂದಿರುವಾಗ ನಿನ್ನ ಪ- ಪರಿಶುದ್ಧಾತ್ಮನ ಶಕ್ತಿಯಿಂದ ನಮ್ಮನ್ನು ತುಂಬಿಸಿ ಇದುವರೆಗೆ ನಡೆಸಿದಿ, ಸ್ತೋತ್ರ ಕರ್ತನೆ. ಭಾರತೀಯ ಮೆಥಡಿಸ್ಟ್ ಸಭೆಯು ನಿನ್ನ ಸಭೆಯಾಗಿದೆ, ನಿನ್ನ ದೇಹವಾಗಿದೆ. ನಾವೆಲ್ಲರೂ ಆ ಸಭೆಯ ಅಂಗಗಳಾಗಿ ನಿನ್ನನ್ನು ಘನಪಡಿಸುವಂತೆ ನೀನು ಆರಿಸಿಕೊಂಡಂತ ಸೇವಕರು ಮತ್ತು ಸದಸ್ಯರು ಆಗಿದ್ದೇವೆ ಕರ್ತನೆ. ನಿನ್ನ ಆತ್ಮನ ಅಭಿಷೇಕದಿಂದ ನಮ್ಮನ್ನು ತುಂಬಿಸಿ ನಿನ್ನ ನಾಮದ ಮಹಿಮೆಗಾಗಿ ಎಲ್ಲ ಅಂಧಕಾರದ ದೊರೆತನಗಳ ಮೇಲೆ ನಾವು ಜಯ ಸಾಧಿಸುವಂತೆ ಮುಂದೆ ನಡೆಯುವಂತೆಯೂ, ಭ್ರಷ್ಟ ಕರ್ಕರೆಯ ಮೇಲೆ ಜಯ ಸಾಧಿಸಿ ಮುಂದೆ ಸಾಗುವಂತೆಯೂ ನಿನ್ನ ಕೃಪೆಯನ್ನು ದಯ ಪಾಲಿಸು ಕರ್ತನೆ. ಇದುವರೆಗೆ ನಮ್ಮನ್ನು ಕೈ ಹಿಡಿದು ನಡೆಸಿದಿ. ಈ ಒಂದು ನ್ಯಾಯದ ಹೋರಾಟದಲ್ಲಿ ಪ್ರತಿಯೊಂದು ಹಂತಕ್ಕೂ ನಮ್ಮನ್ನು ನಡೆಸಿದಕ್ಕಾಗಿ ಸ್ತೋತ್ರ. ನಿನ್ನ ನ್ಯಾಯವು ಮಧ್ಯಾಹ್ನದ ತೇಜಸ್ಸಿನಂತೆ ನಮ್ಮ ಭಾರತೀಯ ಮೆಥಡಿಸ್ಟ್ ಸಭೆಗೆ ಒದಗುವಂತೆ ನೀನು ಆಶೀರ್ವದಿಸಿ ನಡೆಸುತ್ತಿ, ಸ್ತೋತ್ರ ಕರ್ತನೆ. ನಾವು ನಿನ್ನ ಪರಿಶುದ್ಧ ಸನ್ನಿಧಾನದಲ್ಲಿ ಮತ್ತೊಂದು ಆವರ್ತಿ ನಮ್ಮ ಸಭೆಯನ್ನು, ನಮ್ಮ ಧರ್ಮಾಧ್ಯಕ್ಷರಾದ ಬಿಷಪ್ ಅನಿಲ್ ಸರ್ವಂದಯ್ಯನವರನ್ನು, ನಮ್ಮ ಆರ್ ಇ ಬಿ ಮೆಂಬರ್ಸ್ ಅನ್ನು, ಇಡೀ ಕಾನ್ಫರೆನ್ಸ್ ಮೆಂಬರ್ಸ್ ಅನ್ನು ನಿಮ್- ನಿನ್ನ ಕೃಪೆಯ ಹಸ್ತಕ್ಕೆ ಸಮರ್ಪಿಸ್ತೇವೆ. ಮಾತ್ರವಲ್ಲದೆ ನಮ್ಮ ಹದಿಮೂರು ಜಿಲ್ಲೆಯ ಎಲ್ಲಾ ಮೆಥಡಿಸ್ಟ್ ಸಭೆಗಳ ಸದಸ್ಯರುಗಳನ್ನು ನಿನ್ನ ಕೃಪೆಯ ಹಸ್ತಕ್ಕೆ ಸಮರ್ಪಿಸ್ತೇನೆ. ನಮ್ಮ ಎಲ್ಲಾ ಶೈಕ್ಷಣಿಕ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಎಲ್ಲಾ ಸಿಬ್ಬಂದಿ ವರ್ಗದವರನ್ನು ನೀನು ಆಶೀರ್ವದಿಸು. ಮಾತ್ರವಲ್ಲದೆ ನಾವು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ, ಪ್ರತಿಭಟನೆಗೆ ಬರುವಂತೆ ಕೊಟ್ಟಂತ ಎಲ್ಲ ಕೃಪೆಗೆ, ನಿನ್ನ ದಿವ್ಯ ಆಶೀರ್ವಾದಕ್ಕಾಗಿ ಸ್ತೋತ್ರ. ಮತ್ತೆ ಇಲ್ಲಿಂದ ನಮ್ಮ ನಮ್ಮ ಸ್ಥಳಗಳಿಗೆ ನಾವು ಪ್ರಯಾಣ ಮಾಡಿ ಹೋಗುವಾಗ
No more, no more. No more, no more. Down, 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 down. Down, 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 down. Get lost, get lost. Get lost, get lost. Get lost, get lost. No more, no more. ಲೂಟಿಕೋರ ಕರ್ಕರಿಗೆ, ಕಳ್ಳಕೋರ ಕರ್ಕರಿಗೆ, ಕದಿಮಿಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಕಳ್ಳತನ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, Go back, go back. Go back, go back. Go back, go back. ಕಳ್ಳಕೋರ ಕರ್ಕರಿಗೆ, ಅವ್ರ ಜೊತೆಗೆ ಸೇರಿದ ಆರು ಜನ ಡಿ ಎಸ್ ಗಳಿಗೆ, ಅವ್ರ ಜೊತೆ ಸೇರಿದ ಆರು ಜನ ಡಿ ಎಸ್ ಗಳಿಗೆ, ನೆಲ್ಸನ್ಗೆ, Nelson, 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 Satish Kumar, Satish Kumar, Sana Satish Kumar, Satish Kumar, Jaipal, Jaipal, Sunand Kumar, Sunand Kumar, Shant Kumar, Shant Kumar, P Shant Kumar, Shant Kumar, A Samson, A Samson, A Samson, A Samson.
ಭ್ರಷ್ಟ ಕರ್ಕರೆಗೆ, ಆಸ್ತಿ ಕಳ್ಳ ಕರ್ಕರೆಗೆ, ಅವನ ಹಿಂದೆ ಹೋಗ್ತಕ್ಕಂಥ ತಲೆ ಹಿಡುಕರಿಗೆ, ಅವನ ಹಿಂದೆ ಹೋಗ್ತಕ್ಕಂಥ ಬಕೆಟ್ ಹಿಡುಕರಿಗೆ ಧನ್ಯವಾದ.
ಎಲ್ಲ ಪ್ಲಕಾರ್ಡ್ಸ್ ಎತ್ತಿಡಿರಿ. Down. N L Karkare down ಅಂದ್ರೆ down, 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 down.
N L Karkare down down.
Down, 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 down.
N L Karkare down down.
Four twenty ಕರ್ಕರೆಗೆ, four twenty ಕರ್ಕರೆಗೆ, ಫೋರ್ ಟ್ವೆಂಟಿ ಕರ್ಕರೆಗೆ, ಫೋರ್ ಟ್ವೆಂಟಿ ಕರ್ಕರೆಗೆ, ಲೂಟಿಕೋರ ಕರ್ಕರೆಗೆ, ಲೂಟಿಕೋರ ಕರ್ಕರೆಗೆ, ಲೂಟಿಕೋರ ಕರ್ಕರೆಗೆ, ಖದೀಮ ಕರ್ಕರೆಗೆ, ಲಂಚಕೋರ ಕರ್ಕರೆಗೆ.
ಧಿಕ್ಕಾರ, ಧಿಕ್ಕಾರ. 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 ಧಿಕ್ಕಾರ, ಧಿಕ್ಕಾರ.
Thank you. God bless you all. Down, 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 down. Go back, go back. Go back, go back. Get lost, get lost. Get lost, get lost. No more, no more.
No more.
No more, no more.
Karkare no more.
No more, no more.
Karkare no more.
No more, no more.
Karkare no more.
ಬಂಧಿಸಿ, ಬಂಧಿಸಿ.
ಕರ್ಕರೆ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಕರ್ಕರೆ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಬಂಧಿಸಿ.
ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಲೂಟುಕೋರ ಕರ್ಕರಿಗೆ, ಲೂಟುಕೋರ ಕರ್ಕರಿಗೆ, ಭ್ರಷ್ಟಕೋರ ಕರ್ಕರಿಗೆ, ಭ್ರಷ್ಟಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ನುಂಗಿದಂತ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ನುಂಗಿದಂತ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ತಿಂದಂತ ಕರ್ಕರಿಗೆ, ಪಾಸ್ಟರ್ಗಳನ್ನು ಟ್ರಾನ್ಸ್ಫರ್ ಮಾಡುವಂತ ಕರ್ಕರಿಗೆ, ಪಾಸ್ಟರ್ಗಳನ್ನು ಟ್ರಾನ್ಸ್ಫರ್ ಮಾಡುವ ಸ- ಕರ್ಕರಿಗೆ, ಬಾಳ್ವಿನ್ ಸಂಬಳ ತಿಂದಂತ ಕರ್ಕರಿಗೆ, ಬಾಳ್ವಿನ ಹಣ ದೋಚಿದಂತ ಕರ್ಕರಿಗೆ, ಬಾಳ್ವಿನ್ ಶಾಲೆ ಹಣ ದೋಚಿದಂತ ಕರ್ಕರಿಗೆ, ಆಸ್ತಿ ಮಾರುವ ಕರ್ಕರಿಗೆ, ಆಸ್ತಿ ಮಾರದಂತ ಕರ್ಕರಿಗೆ, ನಮ್ಮ ಆಸ್ತಿಗಳನ್ನು ಲೂಟಿ ಮಾಡಿದಂತ ಕರ್ಕರಿಗೆ, ಲೂಟಿಕೋರ ಕರ್ಕರಿಗೆ, ಲೂಟಿಕೋರ ಕರ್ಕರಿಗೆ, ನಿವೃತ್ತಿ ಹೊಂದಿದಂತ ಕರ್ಕರಿಗೆ.
ಕರ್ಕೊಂಡು ಬಂದು ಏನು ಗೊತ್ತಿರಲಾರ್ದವ್ರನ್ನ ತಂದು ಮ್ಯಾನೇಜರ್ ಮಾಡ್ತಾನೆ. ಅವ್ನಿಗೆ ಅಕೌಂಟ್ಸ್ ಬಗ್ಗೆ ಏನು ಗೊತ್ತು? ಆ? ಆಮೇಲೆ ಈಗ ಆರು ಜನ ಡಿ ಎಸ್ಗಳು ಹೋಗಿದ್ದಾರೆ. ಆರು ಜನ ಡಿ ಎಸ್ಗಳೇನು ಹೋಗಿದ್ದಾರೆ, ಇವ್ರು ಒಂದ್ ಖಾಲಿ ನಮ್ ಜೊತೆ
ಶಾಂತಿ ಭಂಗ ಮಾಡ್ತಾ ಇದ್ದಾನೆ. ಅವನ್ ಕರ್ಕರೆ ಎಲ್ಲ ಕರೋನಾ ಇದ್ದಾನೆ. ಯಾವ ರೀತಿ ಕರೋನಾ ಬಂದಾಗ ದೇಶ ಎಲ್ಲ ಶಾಂತ ಆಗಿತ್ತೋ ಆ ರೀತಿ ಈ ಒಂದು ಮೆಥೋಡಿಸ್ಟ್ ಸಭೆಯಲ್ಲಿ ಕರೋನಾ ಅಂಟ್ಕೊಂಡಿದೆ. ಈ ಕರೋನಾಗೆ ಹ್ಯಾಂಗ್ ಓಡಿಸ್ಬೇಕು? ಈ ಕರೋನಾ ನೀವು ಅಲ್ಪ ಸ್ವಲ್ಪ ಓಡಿಸಿದ್ರೆ, ಬರೀ ಮಾಸ್ಕ್ ಹಾಕೊಂಡು ಓಡಾಡಿದ್ರೆ ಆಗಲ್ಲ. ಅದಕ್ಕೆ ಬೇಕಾದಂತ ಎಲ್ಲ ಮೆಡಿಸಿನ್ ತಗೊಂಡಾಗ ಮಾತ್ರ ಕರೋನಾ ಹೋಗಿದೆ. ಹಾ, ಆ ರೀತಿಯಾಗಿ ಈ ಕರ್ಕರೆಗ ಕತ್ತಿಡಿದ ನಾವು ಹೊರ ಹಾಕ್ದಾಗ ಮಾತ್ರ ಅವನು ಹೊರ ಹೋಗ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದ್ರೆ ಗೊತ್ತ, ಆರು ಆರು ಡಿ ಎಸ್ ಇದ್ದಾರೆ, ನಾಳೆ ಇನ್ನೊಂದು ಇನ್ನೊಂದು ಎರಡು ಡಿ ಎಸ್.
ಯಾವತ್ತೂ ಸೇರಿಲ್ಲ, ದುಡ್ಡು ಕೊಟ್ಟು ಕರೆದ್ರೂ ಜನ ಬರೋದಿಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಅವನು ಗೊಳ್ಳು ಬೆದರಿಕೆಗಳಾಗಲಿ, ಪಾದ್ರಿಗಳಾಗಲಿ, ಯಾವೇ ಸ್ಟಾಪ್ ಆಗಲಿ, ಯಾರು ಅಂಜಬೇಡ್ರಿ. ಕಾನೂನು ಹೋರಾಟನೂ ನಮ್ಮದೇ ಮತ್ತು ಸೈತಾನನ ವಿರುದ್ಧ ದೇವರ ಹೋರಾಟನೂ ನಮ್ಮದೇ. ಎರಡು ಕಡೆಗೆ ಗೆಲುವು ನಮ್ಮದಾಗ್ತದೆ. ಅದಕ್ಕೆ ದಯಮಾಡಿ ಅವನು ಬೆದರಿಕೆ ಕರೆಗಳಿಗಾಗಲಿ ಆಮಿಷಗಳಿಗಾಗಲಿ ಯಾರು ಭಯ ಬೀಳಬೇಡ್ರಿ. ಮತ್ತೆ ನಿರಂತರವಾಗಿ ನಾವು ಪ್ರಾರ್ಥನೆ ಮಾಡೋದು ಫಲ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅವರಿಗೆ ಅದು ಮುಟ್ಟಿತು. ಅವರೆಲ್ಲರೂ ಸೇರಿ ಒಂದು ತೆಗೆದು ಒಂದು ಐತಿಹಾಸಿಕ ದಿನವನ್ನು ನಿರ್ಮಾಣ ನಿರ್ಮ- ನಿರ್ಮಾಣ ಮಾಡಿದ್ದಾರೆ. ಆ ಐತಿಹಾಸಿಕ ದಿನ ಎಂತನೂ ಯಾರನ್ನ
ಕೊಂಡು ಹೋಗಬೇಕು ಎಂಬುದಾಗಿ ನಾನು ಕೇಳ್ಕೊಂಡು ಕೇಳ್ಕೊಳ್ತೇನೆ. ಆ, ಇದಾದ್ಮೇಲೆ ಆ, ಕೊನೆಯದಾಗಿ ನಮ್ಮ ಮಧ್ಯದಲ್ಲಿ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಇದ್ದಾರೆ, ರೆವರೆಂಡ್ ಡೇವಿಡ್ ನತಾನಿಯಲ್ ಅಯ್ಯನವರು ಇದ್ದಾರೆ. ಅವರು ಒಂದೆರಡು ಮಾತು ಹೇಳಿ ಆ, ವಂದನಾರ್ಪಣೆ ಮಾಡಿ ಆ, ಪ್ರಾರ್ಥನೆ ಆಶೀರ್ವಾದದಿಂದ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸಬೇಕಾಗಿ ನಾನು ಕೇಳಿಕೊಳ್ತೇನೆ.
ಓಕೆ.
ಜಗದ್ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೆ ವಂದನೆಗಳು.
ನಮ್ದೆಲ್ಲ ಒಂದೇ ಆಸೆ ಇದೆ, ನಾವು ಬೀದರಿಗೆ ಹೋಗುವವರೆಗೆ ಇಬ್ರು ಡಿ ಎಸ್ ಗಳು ಹೋಗ್ಬೇಕಂತ ಆಸೆ ಇದೆ. ಆಗುತ್ತಾ? ಆಗುತ್ತಾ? ಬೋಲೆ ಯೇಸು ಮಸೀಹ್ ಕಿ, ಸಬ್ ಬೋಲೆ ಯೇಸು ಮಸೀಹ್ ಕಿ. ಅದಕ್ಕಾಗಿ ಪ್ರಿಯರಾದವ್ರೆ, ನಮ್ಮೆಲ್ಲರ ಬಲ ಇಲ್ಲಿ ಮೇಲೆ ಕೂತವ್ರಿದಾರಲ್ಲ, ಅವ್ರಿಗೆ ಬೇಕಾಗಿದೆ. ಆಮೇನ್. ನಮ್ಮೆಲ್ಲರ ಬಲ ಬೇಕು. ದೇವ್ರ ಬಲ ಇದ್ದೇ ಇರುತ್ತೆ. ದೇವರ ರಾಜ್ಯಕ್ಕಾಗಿ ದುಡಿಯುವವರಿಗೆ ಯಾವಾಗ್ಲೂ ಆತನ ಬಲ ಇದ್ದೇ ಇರುತ್ತೆ. ಆದ್ರೆ ಮನುಷ್ಯರಾದ ನಮ್ಮೆಲ್ಲರ ಬಲ ಅವ್ರಿಗೆ ಬೇಕಾಗಿದೆ. ನಾವೆಲ್ಲರೂ ಒಂದಾಗೋಣ. ಒಂದಾದಾಗ ಮಾತ್ರ ಈ ಕರ್ಕರೆ ತಲೆ ಹಿಡಿದು ಹೊರ ಹಾಕ್ಲಿಕ್ಕೆ ಆಗುತ್ತದೆ. ಅದಕ್ಕಾಗಿ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ, ತುಂಬಾ ಧನ್ಯವಾದ. ಮತ್ತೆ ಮಾತಾಡಕ್ಕೆ ಅವಕಾಶ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇದ್ದಂತವ್ರಿಗೆ ಎಲ್ಲರಿಗೂ ನಾನು ದೇವರ ನಾಮದಲ್ಲಿ ವಂದನೆ ಮಾಡ್ತೇನೆ. ಜೈ ಕ್ರಿಸ್ತ.
ಆಮೇನ್. ಈಗಲೂ ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನ ಕೃಪೆಯು, ತಂದೆಯಾದ ದೇವರ ಪ್ರೀತಿ, ಪರಿಶುದ್ಧಾತ್ಮನೇ ನಿನ್ನ ಅನ್ಯೋನ್ಯತೆ, ಸಹವಾಸ, ಶಾಂತಿ ಮತ್ತು ಸಮಾಧಾನವು ನಿನ್ನ ಪ್ರಸನ್ನತೆಯಲ್ಲಿ ಶಿರಬಾಗಿರ್ತಕ್ಕಂಥ ನಮ್ಮೆಲ್ಲರೊಂದಿಗೂ, ವಿಶೇಷವಾಗಿ ನಮ್ಮ ಬ್ಯಾಂಗ್ಳೂರ್ ರೀಜನ್ ಕಾನ್ಫರೆನ್ಸ್ಗಳೊಂದಿಗೂ, ನಮ್ಮ ಪ್ರಯಾಣದೊಂದಿಗೂ ನಿರಂತರವಾಗಿ ನೆಲೆಗೊಂಡಿರಲಿ ಸ್ವಾಮಿ. ಆಮೇನ್. बोलो यीशु मसीह की, आने वाले यीशु मसीह की, सब बोले यीशु मसीह की.